ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಜನತೆಯ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೋರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ. ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ. ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಆಹಾ.
ಆಹಾ, ಆಹಾ, ತಾನನ್ನ, ತಾನನ್ನ.
ಜನತೆಯ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೋರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ, ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ.
ನಾವು ನಮ್ಮ ಗೌಡ್ಗೆ ಆಶೀರ್ವಾದ ಮಾಡ್ತೀವಿ.
ಹಾಂ.
ಹ್ಞೂ.
ಹೆಂಗೆ
ಖುಷಿ ಆಗುತ್ತಾ ನಿಮ್ಗೆ ಇದೆಲ್ಲ ನೋಡಿ?
ನಮಗೆ ಖುಷಿಯಪ್ಪ, ಇವ್ರು ಕಂಡ್ರೆ ಮಾತ್ರ ಖುಷಿನೇ ನಂಗೆ.
ಯಾವಾಗಿಂದ ಮಾಡ್ತಾವ್ರೆ ಈ ತರ ಕೆಲಸಗಳು?
ಅವರು ಈಗ್ಲಿಂದ ಇದು ಮಾಡಿರು, ಮೊದ್ಲಿಂದಲೂ ಮಾಡ್ತಾರೆ. ಗೌಡನ ಮನೆ ಅನ್ನೋದು ಅದು ಹೆಸರು ಹೊಸಿಗೆ.
ಏನೇನು ಕಾರ್ಯಗಳು ಮಾಡವ್ರೆ ಹಳ್ಳಿಲಿ ಇವರು?
ನಂಗೆ ಅದೆಲ್ಲ ಗೊತ್ತಾಗಲ್ಲ.
ನಿಮಗ್ ಗೊತ್ತಿರಂಗೆ?
ನಿಮಗೆ ಗೊತ್ತಿರೋ ತರ ಏನೇನ್ ಮಾಡವ್ರೆ?
ನಮಗೆ ಗೊತ್ತಿರಂಗೆ ಅನ್ನ ಹಾಕ್ಯವ್ರೆ ನೋಡಿ, ಬಟ್ಟೆಗಳು ಕೊಡ್ತಾರೆ. ಇವಾಗ ಅಕಸ್ಮಾತ್ ಹೋದ್ರೆ ನಮಗೂ ಕೈ ಅಜ್ಜಿ ಮುತ್ಕಿದಿರಿಗೆ ಏನೋ ಇಷ್ಟು ಕೈ ನೀಡವ್ರೆ. ಯಾಕೆ ಇರೋದು ಹೇಳ್ಬೇಕು, ತಿಂದು ಅವ್ರ ಅನ್ನ ತಿಂದು ನಾವು ಇಲ್ಲ ಅನ್ನಲ್ಲ.
ಸಪ್ಪರು ಹುಟ್ಟಿದಬ್ಬದ ದಿವಸ ವರ್ಷ ವರ್ಷವೂ ಏನಾದರೂ ಗಿಫ್ಟ್ ಕೊಡ್ತಲೇ ಇರ್ತಾರೆ ಅವರು. ಈ ವರ್ಷವೂ ಬೆಡ್ಶೀಟು, ಟೊಪ್ಪಿ ಮನೆ ಮನೆಗೆ ಎಲ್ಲ ಕೊಡ್ತಾ ಇದ್ದಾರೆ. ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರು ಚೆನ್ನಾಗಿರಲಿ ನಮ್ಮ ಮುಂದೆ ಅಂತ ನಾನು ಹಾರೈಸ್ತಾ ಇದ್ದೀನಿ.
ಸರ್, ಏನ್ ಹೇಳ್ತೀರಾ ಅಂದ್ರೆ ಚಳಿಗಾಲಕ್ಕೆ ಬೆಡ್ಶೀಟ್ ಮತ್ತೆ ಟೋಪಿ
ಚಳಿಗಾಲಕ್ಕೆ ಟೊಪ್ಪಿ ಬೆಡ್ಶೀಟು ಎಲ್ಲ ಕೊಟ್ಟಿದ್ದಾರೆ.
ಅನುಕೂಲ ಆಯ್ತದೆ,
ಅನುಕೂಲ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಮ್
ಅವ್ರು ಚೆನ್ನಾಗಿರಲಿ ಅಂತ ಹಾರೈಸ್ತಾ ಇದ್ವಿ ನಾವು.
ಹ್ಮ್
ಹೊಸ ವರ್ಷ ಎಲ್ಲ ಕೊಡ್ತಾ ಇದ್ದಾರೆ.
ಏನ್ ವರ್ಷ
ಅವ್ರು ಹುಟ್ಟಿದಬ್ಬದ ದಿವಸ ಎಲ್ಲರಿಗೂ ಗಿಫ್ಟು ಅದು ಇದು ಕೊಡ್ತಲೇ ಇದ್ದಾರೆ. ಒಂದು ವರ್ಷ ಮಿಸ್ ಮಾಡೇ ಇಲ್ಲ ಅವರು.
ನಿಮ್ಮ ಹೆಸರು?
ಏನನ್ಸುತ್ತೆ ಅವ್ರ ಈ ಕೆಲಸಗಳು ನೋಡಿ ನಿಮ್ಗೆ?
ಆಂಜಿನಪ್ಪ ಅಂತ. ನಮಗೆ ಸಂತೋಷ ಆಗುತ್ತೆ ಅವ್ರು ಇರೋದು.
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ?
ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿರಲಿ ನಮ್ಮ ಮುಂದೆ ಅಂತ ಇನ್ನೂ ಆಶೀರ್ವಾದ ಮಾಡ್ತಾ ಇದ್ದೀವಿ ನಾವು ಅವ್ರಿಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಆಂಜಿನಪ್ಪ ಅಂತ.
ಎಲ್ಲರ ಅಭಿಪ್ರಾಯನೇ ಬೇರೆ, ರಾಜಕಾರಣಕ್ಕೋಸ್ಕರ ಮಾಡ್ತಾರೆ ಅಂತ.
ಊರ್ಗೆ ಹೋಗ್ಯವ್ರಿ ಅವರು ಕಣಲ್ಲಿ
ನಾನು ರಾಜಕಾರಣಕ್ಕಾಗಿ ಬದುಕಿರೋನಲ್ಲ. ನನ್ನ ಹುಟ್ಟುಹಬ್ಬದಲ್ಲಿ ಪ್ರತಿ ವರ್ಷವೂ ಪ್ರತಿ ಊರೂರಿಗೂ ಪ್ರತಿ ಶಾಲೆಗೂ ಕೊಡ್ತಾಯಿದ್ದೆ ಮೊದಲು. ಇವತ್ತೇನೋ ಒಂದು ಕನಸು ನಂದಿತ್ತು, ಇವತ್ತು ನಮ್ಮೂರಿಗೆ ಕೊಡಬೇಕು, ನಮ್ಮೆಲ್ಲ ಬಡ ಜನತೆ ಇರೋದು ನಮ್ಮೂರಲ್ಲಿ, ಎಲ್ರಿಗೂ ಒಂದು ಬೆಡ್ಶೀಟು ಟೋಪಿನ ಕೊಟ್ಟರೆ ಚಳಿಗಾಲ ಇದೆ, ಈಗ ಚಳಿಗಾಲಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಒಂದು ಉದ್ದೇಶದಿಂದ ಮಾಡಿದೆ. ಯಾವುದೇ ರಾಜಕಾರಣದ ಪರವಾಗಿ ಅಂತೂ ನಾನು ಮಾಡ್ತಾ ಇಲ್ಲ. ನನ್ನ 52ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾಯಿದ್ದೀನಿ. ಶಿವಕುಮಾರ್ ಸ್ವಾಮೀಜಿ ಆಶೀರ್ವಾದದಿಂದ ನನ್ನ ವೈಯಕ್ತಿಕವಾಗಿ ನಾನು ನನ್ನ ಕಡೆಯಿಂದ ಬೆಡ್ಶೀಟನ್ನು, ಮಂಕಿ ಟೋಪಿಯನ್ನು ಎಲ್ರಿಗೂ ಪ್ರತಿಯೊಂದು ಮನೆಗೂ, ಅವ್ರಿಗೆ ಇವ್ರಿಗೆ ಅಂತ ಭೇದ ಭಾವ ಮಾಡಿಲ್ಲ, ಎಲ್ರಿಗೂ ಕೊಡ್ತಾ ಇದ್ದೀನಿ.
ಸರ್, ಎಷ್ಟು ವರ್ಷದಿಂದ?
ಅಲ್ಲಿ ನಾನು 40ನೇ ವರ್ಷದವರೆಗೂ ನಾನು ಬರ್ತಡೇ ಮಾಡ್ಕೊಳ್ಳಿಲ್ಲ. 41ನೇ ವರ್ಷದಿಂದ ಇಲ್ಲಿವರೆಗೂ 12 ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡ್ತೀನಿ. ಹೋದನೇ ವರ್ಷ 50ನೇ ವರ್ಷದ ಬರ್ತಡೆಗೆ ಶಿವಕುಮಾರ್ ಸ್ವಾಮೀಜಿಯನ್ನ ಪುತ್ಳಿಯನ್ನು, ನಮ್ಮೂರಿಗೆ ವಿಗ್ರಹ ಇರಲಿಲ್ಲ, ಅವ್ರದ್ದು ಪುತ್ಳಿಯನ್ನು ಇಟ್ಟಿದೆ. 51ನೇ ವರ್ಷಕ್ಕೆ ನಮ್ಮೂರು ಹೆಬ್ಬಾಗಿಲಿಗೆ ಆರ್ಚನೆ ಮಾಡಿಸ್ಕೊಟ್ಟಿದೆ. ಈ ವರ್ಷ ಅದೇ ರೀತಿ ನಾಳೆ ಸಿದ್ಧಲಿಂಗ ಸ್ವಾಮಿಗಳು ಬಂದು ನಮ್ಮ ಮನೆಗೆ ಪಾದಪೂಜೆಯನ್ನು ನೆರವೇರಿಸ್ತಾರೆ. ಶಿವಕುಮಾರ್ ಸ್ವಾಮೀಜಿ ಅಭಿಷೇಕವನ್ನು ಇಟ್ಕೊಂಡಿದ್ದೀನಿ. ಎಲ್ಲರೂ ಹೊನ್ನೇನಹಳ್ಳಿ ಗ್ರಾಮಸ್ಥರು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಉದ್ದೇಶ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ.
ಸರ್, ನಿಮ್ ಕುಟುಂಬದ ಸರ್ ಈ ಕಾರ್ಯಗಳು?
ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಿ, ಈಗ ನೀವೇ ನಿಮ್ಮ ಕಣ್ಣಾರೆ ನೋಡ್ತಾ ಇದ್ದೀರಾ. ನಾನು ದುಡ್ಡು ಕೊಟ್ಟು ಕರ್ಕೊಂಬಂದಿರೋನಲ್ಲ, ಎಲ್ಲ ಅವರವಾಗಿ ಬಂದಿರೋ. ಈಗ ಎಲ್ಲರೂ ನೀವೇ ನೋಡ್ತಾ ಇದ್ದೀರಾ.
ಎಲ್ಲ.
ನನ್ನ ವೈಯಕ್ತಿಕವಾಗಿ ನನ್ನ ಸಹಪಾಠಿಗಳು ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
ಓಕೆ.